ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು GS Shivarudrappa ಇವರು ಬರೆದಂಥ ಹುಟ್ಟಿದ ಹಬ್ಬ ಅನ್ನುವಂತಹ ಕವನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ನಾವು GS Shivarudrappa ಇವರ ಪರಿಚಯವನ್ನು ಮಾಡ್ತಾ ಹೋಗೋಣ. GS Shivarudrappa ಅವರ ಪೂರ್ಣ ಹೆಸರು ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ. ಇವರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದ ಈಸೂರಿನಲ್ಲಿ ಹುಟ್ಟಿದರು. ಇವರು ಕಾವ್ಯ, ವಿಮರ್ಶೆ, ಸಂಶೋಧನೆ, ನಾಟಕ ಎಲ್ಲ ಕ್ಷೇತ್ರಗಳಲ್ಲಿ ಅವಿರತವಾದಂತಹ ಸಾಹಿತ್ಯ ಕೃಷಿಯನ್ನು ಮಾಡಿದ್ದಾರೆ. ಹಾಗೆ ಇವರು ಸೌಂದರ್ಯ ಸಮೀಕ್ಷೆ ಅನ್ನುವಂತಹ ಪ್ರಬಂಧವನ್ನು ಮಂಡಿಸಿ ಆ ಪ್ರಬಂಧಕ್ಕೆ ಡಾಕ್ಟರೇಟ್ ಪದವಿಯನ್ನು ಪಡೆದುಕೊಂಡವರು. ಇವರು ಬಹಳಷ್ಟು ಕೃತಿಗಳನ್ನು ಕೂಡ ಬರೆದಿದ್ದಾರೆ. ಅವುಗಳಲ್ಲಿ ಮುಖ್ಯವಾದವು ಇವು: ಚೆಲುವು ಒಲವು, ದೀಪದ ಹೆಜ್ಜೆ, ತೆರೆದ ಬಾಗಿಲು, ಎದೆ ತುಂಬಿ ಹಾಡುವೆನು. ಎಲ್ಲ ಕವನ ಸಂಕಲನಗಳನ್ನು ಬರೆದಿರುವುದರ ಜೊತೆಗೆ ಪರಿಶೀಲನೆ, ವಿಮರ್ಶೆಯ ಪೂರ್ವ ಪಶ್ಚಿಮ, ಅನಾವರಣ, ಗತಿಬಿಂಬ ಎಲ್ಲ ಕೃತಿಗಳನ್ನು, ಹಾಗೆ ಮಾಸ್ಕೋದಲ್ಲಿ 22 ದಿನ, ಅಮೆರಿಕದಲ್ಲಿ ಕನ್ನಡ, ಗಂಗೆಯ ಶಿಖರಗಳಲ್ಲಿ ಮೊದಲಾದಂತಹ ಪ್ರವಾಸ ಕಥನಗಳನ್ನು ಕೂಡ ಬರೆದಿದ್ದಾರೆ. ಹಾಗೆ ಕರ್ಮಯೋಗಿ ಅನ್ನುವಂತಹ ಕೃತಿಯ ಮೂಲಕ ಸಿದ್ದರಾಮನ ಜೀವನ ಚರಿತ್ರೆಯನ್ನು ನಿರೂಪಿಸಿದ್ದಾರೆ. GS Shivarudrappa ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಸೋವಿಯತ್ ಲ್ಯಾಂಡ್ ಪ್ರಶಸ್ತಿ, ನೆಹರು ಪ್ರಶಸ್ತಿ, ಈ ಎಲ್ಲ ಪ್ರಶಸ್ತಿಗೂ ಕೂಡ ಅವರು ಭಾಜನರಾಗಿದ್ದಾರೆ. 2006ರಲ್ಲಿ ಕರ್ನಾಟಕ ಸರ್ಕಾರವು ಇವರಿಗೆ ರಾಷ್ಟ್ರಕವಿ ಅನ್ನುವಂಥ ಪ್ರಶಸ್ತಿಯನ್ನು, ಅತ್ಯುಚ್ಚವಾದಂತಹ ರಾಷ್ಟ್ರಕವಿ ಅನ್ನುವಂತಹ ಪ್ರಶಸ್ತಿಯನ್ನು ನೀಡಿದ್ದಾರೆ. ಇನ್ನು ಈಗ ನೇರವಾಗಿ ನಾವು ಪ್ರಶ್ನೋತ್ತರಕ್ಕೆ ಹೋಗೋಣ ವಿದ್ಯಾರ್ಥಿಗಳೇ. ಇದರಲ್ಲಿ ಎರಡು ಪ್ರಶ್ನೆ, 8 ಅಂಕದ ಎರಡು ಪ್ರಶ್ನೆಗಳಿವೆ. ಎರಡು ಪ್ರಶ್ನೆಗಳಲ್ಲಿ ಯಾವುದೇ ಒಂದು ಪ್ರಶ್ನೆ ಬಂದರೂ ಕೂಡ ನೀವು ಮುಂದೆ ಹೇಳುವಂತಹ ಉತ್ತರವನ್ನೇ ಬರೆಯಿರಿ. ಮೊದಲ ಪ್ರಶ್ನೆ ನೋಡಿ, ವಿಶ್ವ ಸೃಷ್ಟಿಯ ಕುರಿತ ಆಧುನಿಕ ನಿರೂಪಣೆಗಳು ಕವಿತೆಯಲ್ಲಿ ಹೇಗೆ ಬಳಕೆಯಾಗಿವೆ ವಿವರಿಸಿರಿ, ಅಥವಾ ನಾಗರಿಕತೆಯ ವಿಕಾಸದ ಕುರಿತಂತೆ ಕವಿಯ ನಿರೂಪಣೆಗಳನ್ನು ವಿವರಿಸಿರಿ. ಉತ್ತರ ನೋಡೋಣ. GS Shivarudrappa ಇವರು ಬರೆದಂತಹ ಹುಟ್ಟಿದ ಹಬ್ಬ ಅನ್ನುವಂತಹ ಕವಿತೆಯಲ್ಲಿ ಮೊದಲಿಗೆ ಹೇಳ್ತಾರೆ ನಾನು ಅನ್ನುವಂಥದ್ದು. ನಾನು ಅಂದರೆ ನೀವೆಲ್ಲ ಆ ಕವನದಲ್ಲಿ ಓದಿದ್ದೀರಿ. ನಾನು ಅನ್ನುವಂಥದ್ದು ಇಡೀ ವಿಶ್ವದ ಸಂಕೇತವಾಗಿ ನಿಲ್ಲುತ್ತದೆ. ಇಲ್ಲಿ ನಾನು ಅಂದರೆ ಅಹಂ, ನಾನು ಅಲ್ಲ, ಇಲ್ಲಿ ಇಡೀ ವಿಶ್ವವನ್ನು ಅವರು ನಾನು ಅಂತ ಹೇಳ್ತಾರೆ. ಈ ವಿಶ್ವ ಹುಟ್ಟುವ ಮೊದಲು ನಾದಮಯವಾಗಿತ್ತಂತೆ. ನಾದ ಅಂದರೆ ಸಂಗೀತ, ಸಂಗೀತದಿಂದ ಕೂಡಿತ್ತು, ವಿವಿಧ ಶಬ್ದಗಳಿಂದ ನಾದಗಳಿಂದ ಕೂಡಿತ್ತಂತೆ. ಈ ನಾದದಿಂದ ವಿಶ್ವ ಸೃಷ್ಟಿಯಾಯಿತು ಅನ್ನುವಂಥ ಒಂದು ಕಲ್ಪನೆಯೊಂದಿಗೆ ಈ ಕವನ ಶುರು ಮಾಡ್ತಾರೆ. ಇಲ್ಲಿ ವಿಶ್ವ ಅನ್ನುವಂಥದ್ದು ಮೊದಲ ಸ್ಪಂದನ, ಅಂದರೆ ಸ್ಪಂದನ ಅಂದರೆ ಇಲ್ಲಿ ನಾದದಿಂದ ಸೃಷ್ಟಿಯಾಯಿತು ಅನ್ನುವಂಥದ್ದು. ನಾದದಿಂದ ಸೃಷ್ಟಿಯಾಯಿತು. ಅಂದಿನಿಂದ ಇಂದಿನವರೆಗೂ ಕೂಡ ಈ ವಿಶ್ವ ಅನ್ನುವಂಥದ್ದು ನಾದಮಯವಾಗಿಯೇ ಇದೆ.
ನಂತರ ಈ ಸೃಷ್ಟಿಯ ರಾಸಲೀಲೆಯ ಫಲವಾಗಿ, ಅಂದರೆ ಸಂತೋಷದ ಫಲವಾಗಿ ಆಕಾಶದಲ್ಲಿ ಲಕ್ಷ ನಕ್ಷತ್ರ ನಿಹಾರಿಕಗಳು ಸೃಷ್ಟಿಯಾದವು. ನಿಹಾರಿಕ ಅಂದರೆ ನಕ್ಷತ್ರ ಗುಚ್ಛಗಳು, ನಕ್ಷತ್ರಗಳ ಗುಂಪುಗಳು. ಹಾಗೆ ಮಂಜು ಅನ್ನುವಂತಹ ಅರ್ಥವು ಬರ್ತದೆ, ಹಾಗೆ ಕ್ಷೀರಪಥ ಅನ್ನುವಂತಹ ಅರ್ಥ ಬರ್ತದೆ. ಬೇರೆ ಬೇರೆ ಅರ್ಥಗಳಿವೆ. ಇಲ್ಲಿ ನಕ್ಷತ್ರಗಳ ಗುಂಪು. ಒಂದು ದಿವಸ ಏನಾಗ್ತದೆ ಅಂದರೆ, ಹೀಗೆ ಇರುವಾಗ ಗ್ರಹದ ಘರ್ಷಣೆ ಆಗ್ತದೆ. ಆ ಘರ್ಷಣೆಯಿಂದ ಹುಡಿಯೊಂದು ಕೆಳಗೆ ಬೀಳ್ತದಂತೆ. ಆ ಉರಿವ ಕೆಂಡದ ಹುಡಿ ಅಂದರೆ ಕೆಳಗೆ ಬಿದ್ದದ್ದು, ಅಥವಾ ಅದು ಅಗ್ನಿಗೋಳ ಅಂತ ಹೇಳ್ತಾರೆ ಅದಕ್ಕೆ. ಆ ಉರಿವ ಆ ಘರ್ಷಣೆಯಿಂದ ಹುಟ್ಟಿದಂತಹ ಹುಡಿ ಕೆಳಗೆ ಬಿದ್ದಾಗ ಅದೊಂದು ಉರಿವ ಕೆಂಡದ ಹುಡಿ ಆಗ್ತದೆ ಅಥವಾ ಅಗ್ನಿಗೋಳವಾಗ್ತದೆ. ಈ ಅಗ್ನಿಗೋಳದ ಬುಗುರಿ ಇದೆಯಲ್ಲ, ಅದು ಗಿರಗಿರ ಅಂತ ತಿರುಗ್ತಾ ಇತ್ತು. ಶೂನ್ಯ ಸಿಂಹಾಸನದಲ್ಲಿ ಜ್ಯೋತಿರ್ಲಿಂಗ ಜಡೆಯ ಜ್ವಾಲೆಗೆ ಬೆದರಿ ಈ ವಿಶ್ವರಂಗ ಮತ್ತೊಮ್ಮೆ ಸ್ಪಂದಿಸ್ತದಂತೆ, ಮತ್ತೊಮ್ಮೆ ಹುಟ್ಟುತ್ತದೆ. ಅಂದರೆ ಈ ಅಗ್ನಿಗೋಳ ಶೂನ್ಯದಲ್ಲಿ ಜ್ಯೋತಿರ್ಲಿಂಗ ಜಡೆಯ ಜ್ವಾಲೆಯಂತೆ, ಜ್ಯೋತಿರ್ಲಿಂಗ ಅಂದರೆ ಶಿವನ ಲಿಂಗ, ಬಹಳಷ್ಟು ಪ್ರಕಾಶಮಾನವಾದದ್ದು ಅನ್ನುವಂಥದ್ದು. ಅದು ಆ ಜ್ಯೋತಿರ್ಲಿಂಗವೇ ಜಡೆಯ ರೂಪದಲ್ಲಿ, ಆ ಒಂದು ರೀತಿಯಲ್ಲಿ ಜ್ವಾಲೆ, ಜಡೆಯ ರೂಪದಲ್ಲಿ ಜ್ವಾಲೆ ಇರ್ತದೆ ಅಂತೆ. ಈ ಅಗ್ನಿಗೋಳ ಹೀಗೆ ಗಿರಗಿರ ಅಂತ ತಿರುಗ್ತಾ ಇರ್ತದೆ. ಈ ಜ್ಯೋತಿರ್ಲಿಂಗ ಜಡೆಯ ಜ್ವಾಲೆಗೆ ಬೆದರಿ ಈ ವಿಶ್ವರಂಗ ಮತ್ತೊಮ್ಮೆ ಸ್ಪಂದಿಸ್ತದಂತೆ, ಅಂದರೆ ಮತ್ತೊಮ್ಮೆ ಹುಟ್ಟುತ್ತದೆ, ಸೃಷ್ಟಿಯಾಗ್ತದೆ. ಮೊದಲಿಗೆ ನಾದದಿಂದ ಹುಟ್ಟಿರುವಂಥದ್ದು, ಹೀಗೆ ಒಂದೊಂದೇ ಇದರಿಂದ ಹುಟ್ಟಿರುವಂಥದ್ದು. ಇಲ್ಲಿ ಕವಿ ಹೀಗೆ ಹೇಳ್ತಾ ಹೋಗ್ತಾರೆ, ಮತ್ತೊಮ್ಮೆ ಸ್ಪಂದಿಸ್ತದೆ. ಆಗ ಈ ಹುಟ್ಟುವ ಸೃಷ್ಟಿಯಿಂದಾಗಿ ಆಗ ನಟರಾಜನ ಅಗ್ನಿ ನೃತ್ಯ ಯುಗ ಯುಗವನ್ನು ಒಂದೊಂದೇ ಬೊಗಸೆಯಲ್ಲಿ ಮುಕ್ಕಳಿಸುತ್ತಾ ಸಾಗಿತ್ತು. ಎಂದರೆ ಉರಿವ ಅಗ್ನಿಗೋಳ ಮುಂದೆ ಒಂದೊಂದು ಯುಗ ಸೃಷ್ಟಿಗೆ ಕಾರಣವಾಗ್ತಾ ಹೋಗ್ತದಂತೆ. ಈ ಉರಿಯ ಹೆಗ್ಗಡಲ ಅಲೆಯ ಕೋವರನ ಅಂದರೆ ಕುಂಬಾರನ ಚಕ್ರದಲ್ಲಿ ಈ ಲೋಕ ಸತ್ಯ ರೂಪುಗೊಳ್ಳುತ್ತಾ ಇತ್ತು. ಹೇಗೆ ಕುಂಬಾರನು ಮಣ್ಣನ್ನು ಮೆಟ್ಟಿದಂತೆಲ್ಲ ಅಲ್ಲಿ ಮಡಿಕೆಯನ್ನು ಹೇಗೆ ಅವನು ಸೃಷ್ಟಿಸ್ತಾ ಹೋಗ್ತಾನೋ ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಈ ಲೋಕ ಸತ್ಯ ರೂಪುಗೊಳ್ತಾ ಇತ್ತು. ಆದಿಕವಿ ಚಿತ್ತದಲ್ಲಿ ನವಕಾವ್ಯದ ಉದಯಕ್ಕೆ ಅನಂತ ರಸ ಘರ್ಷಣ ನಡೆಯುತ್ತಿತ್ತು. ಪ್ರಾಣ ಭ್ರೂಣ ಕಾದು ಬಿಡುಗಡೆಯನ್ನು ಬಯಸಿತ್ತು, ಸೂಕ್ತ ಸಮಯಕ್ಕಾಗಿ ಕಾಯುತ್ತಿತ್ತು. ಎಂದರೆ ಉರಿಯುವ ಅಗ್ನಿಗೋಳವೇ ವಿಶ್ವ ಸೃಷ್ಟಿಯ ಕುಂಬಾರನ ಚಕ್ರವಾಗಿ ಈ ವಿಶ್ವದ ಸೃಷ್ಟಿಗೆ ಕಾರಣವಾಗ್ತದೆ. ನಂತರ ಪ್ರಾಣ ಭ್ರೂಣದ ಅಥವಾ ಈ ಜೀವರಾಶಿಗಳು ಏನೆಲ್ಲ ಇದೆ ಈ ಲೋಕದಲ್ಲಿ ಅದೆಲ್ಲದರ ಸೃಷ್ಟಿಯಾಗ್ತಾ ಹೋಗ್ತದೆ.
ಆಗ ಇಲ್ಲಿ ಕೆಳಗೆ ವ್ಯೋಮಕೇಶ, ವ್ಯೋಮಕೇಶ ಅಂದರೆ ಶಿವ, ಈ ವ್ಯೋಮಕೇಶನ ಪಾದ ಮೂಲದಲ್ಲಿ ಋಷಿ ಭಗೀರಥ ದೇವ ಸೃಷ್ಟಿಯಾದಂತೆ. ಅನಂತರ ತಾಯಿ ಆದಿಶಕ್ತಿ ಇಳ್ಕೊಂಡು ಬರ್ತಾಳೆ, ಸೃಷ್ಟಿಯಾಗ್ತಾಳೆ. ಆಗ ರಸಾಗ್ನಿಗೆ ಭಾವ ಮುಕ್ತಿಯಾಗಿ ಖಗ ಮಿಗ ಹಸಿರು ಹೂ ಹಣ್ಣು ಗುಡ್ಡ ಬೆಟ್ಟ ಇವೆಲ್ಲ ಸೃಷ್ಟಿಯಾಗ್ತಾ ಹೋಗ್ತದೆ. ಖಗ ಅಂದರೆ ಪಕ್ಷಿಗಳು, ಮಿಗ ಅಂದರೆ ಪ್ರಾಣಿಗಳು, ಇವೆಲ್ಲವೂ ಕೂಡ ಇಡೀ ವಿಶ್ವ ಸೃಷ್ಟಿಯಾದ ನಂತರ ಇಲ್ಲಿ ಏನೆಲ್ಲ ಹಸಿರಿಂದ ಕೂಡಿದೆಯೋ ಅದೆಲ್ಲ ಸೃಷ್ಟಿಯಾಗ್ತಾ ಹೋಗ್ತದೆ. ಇವೆಲ್ಲ ಗುಡ್ಡ ಬೆಟ್ಟಗಳು, ಹೂ ಹಣ್ಣುಗಳು, ಪಕ್ಷಿ ಪ್ರಾಣಿಗಳು ಇವೆಲ್ಲವೂ ಕೂಡ ಬೆಳೀತಾ ಹೋಗ್ತದೆ, ಸೃಷ್ಟಿಯಾಗ್ತಾ ಹೋಗ್ತದೆ. ಎಲ್ಲ ಒಂದೊಂದು ಮಟ್ಟದಲ್ಲಿ ಇವೆಲ್ಲವೂ ಕೂಡ ಬೆಳೆದು ನಿಲ್ತವೆ. ಎಲ್ಲ ಪರಿಣಾಮಗಳ ಜೊತೆಗೆ ವಿಶ್ವ ಹರಿದು ಒಳಗೆ ಬೆಳೆದು ಬಂದಿತು. ಇನ್ನು ಇದಾದ ನಂತರ ಪ್ರಾರಂಭವಾದದ್ದೇ ಕತ್ತಲು ಬೆಳಕಿನ ಕದನ. ಕತ್ತಲೆಯೇ ಬೆಳಕಾಯಿತೋ, ಬೆಳಕೇ ಕತ್ತಲೆಯಾಯಿತೋ, ಒಟ್ಟಾರೆ ಬೆಳಕು ಕತ್ತಲ ಕದನ ಮೊದಲಾಯಿತು. ಅಂದರೆ ಬೆಳಕಿಗೂ ಕತ್ತಲಿಗೂ ಕದನ, ಒಂದು ಜಗಳ ಶುರುವಾಗ್ತದಂತೆ. ಜೀವ ಜೀವದ ನೂರು ಹುಟ್ಟು ಸಾವಿನ ಪಗಡೆ ಸಾಗುತ್ತಿತ್ತು. ಆರ್ಯಕುಲ ಸಾಧಕರು ಮನುಮುನಿಗಳು ಇರುವಿನ ಆಳವನ್ನು ಕಡೆದು ಅರಿವನ್ನು ಪಡೆದರು. ಅಂದರೆ ಈ ಸೃಷ್ಟಿಯಲ್ಲಿ ಮನುಷ್ಯರು ಕೂಡ ಹುಟ್ಟುತ್ತಾ ಹೋಗ್ತಾರೆ. ಏಕಂ ಸತ್ವಿಪ್ರ ಬಹುದಾಹ ವದಂತಿ ಎನ್ನುವಂತಹ ಮಂತ್ರ ವಿಶ್ವವೀಣೆಯ ತಂತಿಯನ್ನು ಮಿಡಿದು ಹೊಮ್ತದೆ. ಒಡನೆಯೇ ಒಳಗೆ ಮಲಗಿದ ಗರುಡ ಮುಗಿಲಿನ ಅಗಲದ ಗರಿಯ ಬೀಸಾಟದಿಂದ ಗರಿಗೆದರಿ ಬಂದನು. ಕಾಡು ಮೇಡು ದನ ಮಿಗ ಹಕ್ಕಿ ಜನಗಳಿಗೆ ಬಂಧ ಕಳಚಿತ್ತು. ಲೆಕ್ಕವಿಲ್ಲದ ನೂರು ಅವಕಾಶಗಳು ಬಂದವು. ತನ್ನ ತಾನೇ ಸೃಜಿಸಿಕೊಂಡು ತನ್ನ ತಾನೇ ಕೊಲ್ಲುವ ಲೀಲೆಗಳ ಮಣಿಯಲ್ಲಿ ಉದ್ಧಾರ ಕಂತು ಬಂದಿತು. ಎಲ್ಲ ಕತೆಗಳನ್ನು ಹೊತ್ತು ತಂದ ವಿಶ್ವ ಕೂರ್ಗಣೆಯ ಸುಯಿಲುಗಳನ್ನು, ಯುದ್ಧ ಅಥವಾ ಕದನಗಳ ನಿಟ್ಟುಸಿರನ್ನು ಅನುಭವಿಸುತ್ತಾ ಬಂದಿತು. ಅಂದರೆ ಸೃಷ್ಟಿಯಾದ ನಂತರ ಇವೆಲ್ಲವೂ ಆಗ್ತಾ ಹೋಗ್ತದೆ. ಇಂದು ಸಿಡಿಗುಂಡುಗಳ ಹೊಗೆಯಲ್ಲಿ ನಿಂತಿದೆ. ಈಗ ಈ ವಿಶ್ವದಲ್ಲಿ ರಾಮರು ರಾವಣರು ಸೃಷ್ಟಿಯಾದರು. ಈ ವಿಶ್ವಕ್ಕೆ ಹುಟ್ಟಿದ ಹಬ್ಬ ಬಂದು ಎಷ್ಟು ವರ್ಷಗಳಾದವು, ಅಂದರೆ ಎಷ್ಟನೇ ಹುಟ್ಟಿದ ಹಬ್ಬವೋ ಗೊತ್ತಿಲ್ಲ. ಈ ವಿಶ್ವ ತೊಟ್ಟ ದೇಹಗಳ ಲೆಕ್ಕ ಇಟ್ಟವರಿಲ್ಲ. ಆದರೂ ಹರಕೆಗಳ ವರ್ಷ ಸುರಿದಿದೆ, ಅಂದರೆ ಹರಕೆಗಳ ಮಳೆ ಸುರಿದಿದೆ. ಜೊತೆಗೆ ಶೋಷಣೆ ಬದುಕಿನ ಭಾವನೆಗಳೂ ತಪ್ಪಲಿಲ್ಲ. ಬಂದ ಕರು ಬೆರಗುಗಣ್ಣನ್ನು ತೆರೆಯುತ್ತಿದ್ದಂತೆಯೇ ಮೇಲೆ ನೊಗದ ನೇಣು ಇತ್ತು. ಮೊಲೆಯನ್ನು ಉಣಿಸುವೆನೆಂದು ಕನಸಿನಲ್ಲಿ ಆಸೆ ಪಟ್ಟ ಕಾಮಧೇನು ಎಲ್ಲಿ ಹೋಯ್ತೋ ಏನೋ. ಎತ್ತ ನೋಡಿದರೂನು ಉರಿಯನ್ನು ಕರೆಯುವ ಬಾನು, ದಣಿದ ನಾಲಗೆಗೆ ತೊಟ್ಟು ಜೇನು ಇಲ್ಲ.
ನೊಗದ ಭಾರಕ್ಕೆ ಬಾಗಿ ಕತ್ತು ಉಳುಕಿದರೇನು, ಬಾಳ ಬಂಡಿಯನ್ನು ಮುಂದೆ ಎಳೆಯೋ ನೀನು ಎಂಬ ಮಾತು ಇದನ್ನು ಬಹು ಸ್ಪಷ್ಟಪಡಿಸುತ್ತದೆ. ಆದರೂ ಒಳಿತಾಗಲೆಂಬ ಆಶ್ವಾಸನೆ. ಇದನ್ನು ಕವಿ ಜಿ.ಎಸ್. ಶಿವರುದ್ರಪ್ಪ ಹೀಗೆ ಹೇಳ್ತಾರೆ. ಇಂದು ವಿಶ್ವದ ಹುಟ್ಟಿದ ಹಬ್ಬ, ಗೆಳೆಯರೆಲ್ಲರ ಹರಕೆ ಮನದ ಬಾಗಿಲಿಗೆ ಹೊಸ ತೋರಣವಾಯಿತು. ಇದುವರೆಗೇನಿಲ್ಲ, ಆದರೂ ಮುಂದೆಲ್ಲ ಒಳಿತಾಗಲಿ ಎನ್ನುವ ಆಶ್ವಾಸನೆ. ಮೊದಲ ಸ್ಪಂದನದಿಂದ ಅಥವಾ ನಾದದಿಂದ ಸೃಷ್ಟಿಯಾದ ವಿಶ್ವಕ್ಕೆ ಮುಂದೇನು ಎಂಬ ಚಿಂತೆ ಕಾಡುತ್ತಿದೆ. ಏಕೆಂದರೆ ಮುಂದಿನದೆಲ್ಲ ಬರಿ ಬೋಳೇ ಬೋಳು. ಬಾಳ ಬೀದಿಯ ಬದಿಗೆ ಬೇಳ್ಗೊಳದ ಬೆಟ್ಟದಲ್ಲಿ ಗೊಮ್ಮಟನ ಕಂಡೆನು, ಮುಗಿಲಗಲದ ಎದೆಯಲ್ಲಿ ಚಿಕ್ಕೆಗಳ ದಂಡೆ, ಚಂದ್ರಹಾಸದ ಮುಂದೆ ಹಣತೆಯಂತೆ ನಿಂತೆನು. ವಿಶ್ವದ ಈ ಮಾತು ಹೇಳುವುದು ಕೂಡ ಇಲ್ಲೇ. ಇನ್ನು 6 ಅಂಕದ ಪ್ರಶ್ನೆ ಬರ್ತದೆ ನೋಡಿ. ಹುಟ್ಟಿದ ಹಬ್ಬ ಕವಿತೆಯ ಪ್ರತಿಪಾದಿಸುವ ವೈಚಾರಿಕ ನೆಲೆಗಳನ್ನು ವಿವರಿಸಿ ಅನ್ನುವಂಥದ್ದು. ಇದು ಕೂಡ ಅದೇ ಉತ್ತರವನ್ನು ಬರೆಯಿರಿ. ಇನ್ನು ಪ್ರಬಂಧ ನೋಡಿ. ಪ್ರಬಂಧದಲ್ಲಿ ಶೂನ್ಯ ಸಿಂಹಾಸನದಿ ಜ್ಯೋತಿರ್ಲಿಂಗ. ನಿಮಗೆ ಪ್ರಬಂಧ ಹೇಗೆ ಬರೆಯುವುದಂತ ಗೊತ್ತಿದೆ. ಈ ಮೇಲಿನ ಸಾಲನ್ನು ಜಿ.ಎಸ್. ಶಿವರುದ್ರಪ್ಪ ಅವರು ಬರೆದಂತಹ ಹುಟ್ಟಿದ ಹಬ್ಬ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಅಗ್ನಿಗೋಳದ ಪರಿಣಾಮವನ್ನು ಕುರಿತು ಕವಿ ಹೀಗೆ ಕವಿ ಹೇಳುತ್ತಾರೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಆಕಾಶದಲ್ಲಿ ಲಕ್ಷ ನಕ್ಷತ್ರ ನಿಹಾರಿಕೆಗಳು ಸೃಷ್ಟಿಯಾದ ನಂತರ ಅವುಗಳಲ್ಲಿ ಘರ್ಷಣೆಗಳು ಉಂಟಾಗ್ತದಂತೆ. ಇದರ ಪರಿಣಾಮವಾಗಿ ಅಗ್ನಿಗೋಳವೊಂದು ಸಿಡಿದು ಹೊರಗೆ ಬರ್ತದೆ. ಆಕಾಶದಲ್ಲಿ ಶೂನ್ಯವಾಗಿ ತಿರುಗುತ್ತಾ ಇದ್ದಂಥ ಈ ಅಗ್ನಿಗೋಳವನ್ನು ಕವಿ ಜ್ಯೋತಿರ್ಲಿಂಗ ಅಂತ ಕರೆಯುತ್ತಾರೆ. ಈ ಜ್ಯೋತಿರ್ಲಿಂಗ ಜಡೆಯ ಜ್ವಾಲೆಗೆ ಬೆದರಿ ಮತ್ತೊಮ್ಮೆ ವಿಶ್ವರಂಗ ಸ್ಪಂದಿಸ್ತದೆ ಅನ್ನೋದನ್ನು ಹೇಳುವಂಥ ಸಂದರ್ಭದಲ್ಲಿ ಈ ಮೇಲೆ ಮಾತನ್ನು ಹೇಳುತ್ತಾರೆ. ಇನ್ನು ಎರಡನೇದು, ನಾ ತೊಟ್ಟ ದೇಹಗಳ ಲೆಕ್ಕ ಇಡುವರ ಸೊಕ್ಕ ಯಮ ನೋಡಿ ನಕ್ಕ. ಈ ಮೇಲೆ ಸಾಲನ್ನು ಜಿ.ಎಸ್. ಶಿವರುದ್ರಪ್ಪ ಇವರು ಬರೆದಂಥ ಹುಟ್ಟಿದ ಹಬ್ಬ ಅನ್ನುವಂತಹ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ವಿಶ್ವ ಸೃಷ್ಟಿ ಯಾವಾಗಿನಿಂದ ಆಯಿತು ಎಂಬುದು ಹೇಳುವುದು ಕಷ್ಟ. ನಾದಮಯವಾಗಿ ಸೃಷ್ಟಿಯಾದಂತಹ ಈ ವಿಶ್ವ ಹಲವಾರು ಅವತಾರಗಳನ್ನು ತಾಳುತ್ತಾ ಹಲವಾರು ಯುಗಗಳನ್ನು ಕಳೆಯುತ್ತಾ ಬಂದಿದೆ. ಅದರ ಲೆಕ್ಕವನ್ನು ಇಟ್ಟವರೂ ಇಲ್ಲ, ಇಟ್ಟವರು ಯಾರೂ ಇಲ್ಲ. ಹೀಗಾಗಿ ವಿಶ್ವದ ಹುಟ್ಟುಹಬ್ಬಕ್ಕೆ ಎಷ್ಟು ವರ್ಷವಾಯಿತು ಎಂದು ಹೇಳುವುದು ಕಷ್ಟ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮೇಲಿನಂತೆ ಹೇಳುತ್ತಾರೆ. ಇನ್ನು ಮೂರನೇದು, ಎಲ್ಲಿ ಹೋಯಿತೋ ಏನೋ ಮೊಲೆಯ ನುಣಿಸುವೆನೆಂದು ಕನಸಿನಲ್ಲಿ ನೆಚ್ಚಿತ್ತ ಕಾಮಧೇನು. ಈ ಮೇಲೆ ಸಾಲನ್ನು ಹುಟ್ಟಿದ ಹಬ್ಬ ಅನ್ನುವಂಥ ಕವನದಿಂದ ಆರಿಸಿಕೊಳ್ಳಲಾಗಿದೆ. ಜಿ.ಎಸ್. ಶಿವರುದ್ರಪ್ಪನವರು ಬರೆದ ಹುಟ್ಟಿದ ಹಬ್ಬ ಅನ್ನುವಂಥ ಕವನದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಸೃಷ್ಟಿ ಕ್ರಮೇಣ ಬೆಳವಣಿಗೆಯನ್ನು ಹೊಂದುತ್ತಾ ಹೋದ ಹಾಗೆ ಮನುಷ್ಯನ ಶೋಷಣೆಯ ಮನೋಭಾವ ಕೂಡ ಬೆಳೆಯುತ್ತಾ ಹೋಗುತ್ತದೆ. ಇನ್ನೂ ಮಗು ಕಣ್ಣು ತೆರೆಯುತ್ತಿದ್ದಂತೆಯೇ ಅದರ ಮೇಲೆ, ಹೆಗಲ ಮೇಲೆ ನೊಗದ ಭಾರ ಅಂದರೆ ಜವಾಬ್ದಾರಿಗಳು ಬೀಳ್ತಾ ಹೋಗ್ತದೆ. ಇದರ ಪರಿಣಾಮವಾಗಿ ಕಾಮಧೇನು ಅನ್ನುವಂಥ ಧರ್ಮ ಎತ್ತಲೋ ಹೊರಟು ಹೋಗುತ್ತದೆ. ಇದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮೇಲಿನಂತೆ ಹೇಳುತ್ತಾರೆ.
ನಾಲ್ಕನೇದು, ಏಕಂ ಸತ್ ವಿಪ್ರ ಬಹುಧಾ ವದಂತಿ. ಈ ಮೇಲೆ ಸಾಲನ್ನು GS Shivarudrappa ಇವರು ಬರೆದಂತಹ ಹುಟ್ಟಿದ ಹಬ್ಬ ಅನ್ನುವಂಥ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಕತ್ತಲೆ ಬೆಳಕುಗಳ ಕದನ ಪ್ರಾರಂಭವಾಗಿ ಜೀವರಾಶಿಯ ಹುಟ್ಟು ಸಾವಿನ ಚಕ್ರ ಸಾಗುತ್ತಾ ಹೋಗುತ್ತದೆ. ಇರುವಿನ ಆಳವನ್ನು ಕೆಡೆದು ಅರಿವನ್ನು ಪಡೆದ ಆರ್ಯಕುಲ ಸಾಧಕರು ಮನು ಮುನಿಗಳು ಜನಿಸಿ ಬರುತ್ತಾರೆ. ಆಗ ವಿಶ್ವವೀಣೆಯ ತಂತಿ ಮಿಡಿದು ಮಂತ್ರವೊಂದು ಹೊರಹೊಮ್ಮುತ್ತದೆ ಎನ್ನುವುದನ್ನು ಹೇಳುವ ಸಂದರ್ಭದಲ್ಲಿ ಕವಿ ಈ ಮೇಲಿನಂತೆ ಹೇಳುತ್ತಾರೆ. ಇನ್ನು ಐದನೆಯದು, ತನ್ನ ತಾನೇ ಸೃಜಿಸಿ ತನ್ನ ತಾನೇ ಕೊಲ್ಲುವ. ಈ ಮೇಲಿನ ಸಾಲನ್ನು GS Shivarudrappa ಇವರು ಬರೆದಂತಹ ಹುಟ್ಟಿದ ಹಬ್ಬ ಅನ್ನುವಂಥ ಕವನದಿಂದ ಈ ಮಾತನ್ನು ಆಯ್ದುಕೊಳ್ಳಲಾಗಿದೆ. ಈ ವಾಕ್ಯವನ್ನು ಕವಿ ಹೇಳುತ್ತಾರೆ. ಕಾಡು ಮೇಡು ದನ ಮೃಗ ಪಕ್ಷಿ ಹಾಗೆ ಜನಗಳ ಬಂಧ ಕಳಚಿ ಬೀಳುತ್ತಿದ್ದಂತೆ ನೂರಾರು ಅವತಾರಗಳು ಸೃಷ್ಟಿಗೊಳ್ಳುತ್ತವೆ. ಈ ಅವತಾರಗಳಲ್ಲಿ ಮನುಷ್ಯನ ವಿಶೇಷ ಉದ್ಧಾರದ ಅವತಾರ ಒಂದು. ಮನುಷ್ಯನ ಉದ್ಧಾರದ ಅವತಾರವೆಂದರೆ ತನ್ನನ್ನು ತಾನೇ ಸೃಷ್ಟಿಸಿಕೊಂಡು ತನ್ನನ್ನು ತಾನೇ ಕೊಂಡುಕೊಳ್ಳುವುದು ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲೆ ಸಾಲನ್ನು ಹೇಳಿದ್ದಾರೆ. ಇನ್ನು ವಿದ್ಯಾರ್ಥಿಗಳೇ, ಟಿಪ್ಪಣಿಗೂ ಕೂಡ ಹುಟ್ಟಿದ ಹಬ್ಬ ಅನ್ನುವಂಥದ್ದು ಬರ್ತದೆ. ಅದನ್ನೇ ಸ್ವಲ್ಪ ಸಂಕ್ಷಿಪ್ತವಾಗಿ ಬರ್ಕೊಂಡ್ಬಿಡಿ. ಇನ್ನು ಒಂದು ಅಂಕದ ಪ್ರಶ್ನೆ, ಈ ಒಂದು ಕವಿತೆಯ ಕವಿ ಯಾರು? GS Shivarudrappa. ಎರಡನೇ ಪ್ರಶ್ನೆ, ಪ್ರಸ್ತುತ ಕವನದ ತಿರುಳು ಏನು? ಉತ್ತರ, ವಿಶ್ವಸೃಷ್ಟಿ ಉಗಮ ಹಾಗೂ ಮನುಷ್ಯ ಪ್ರಜ್ಞೆಯ ಆವಿರ್ಭಾವವನ್ನು ತಿಳಿಸುವುದೇ ಪ್ರಸ್ತುತ ಕವನದ ತಿರುಳು. ಮೂರನೇ ಪ್ರಶ್ನೆ, ವಿಶ್ವ ಮೊದಲು ಸೃಷ್ಟಿಯಾದದ್ದು ಯಾವುದರಲ್ಲಿ? ಉತ್ತರ, ನಾದದಲ್ಲಿ. ನಾಲ್ಕನೇ ಪ್ರಶ್ನೆ, ಲಕ್ಷ ನಕ್ಷ ನಿಹಾರಿಕಾ ನಭದ ರಾಸಲೀಲೆಯಲ್ಲಿ ಇದ್ದದ್ದು ಏನು? ಉತ್ತರ, ವಿಶ್ವ. ಇನ್ನು ಐದನೇ ಪ್ರಶ್ನೆ, ನಕ್ಷತ್ರ ನಿಹಾರಿಕೆಗಳ ಘರ್ಷಣೆಯಲ್ಲಿ ಸಿಡಿದು ಬಂದದ್ದು ಏನು? ಉತ್ತರ, ಅಗ್ನಿಗೋಳ. ಆರನೇ ಪ್ರಶ್ನೆ, ಅಗ್ನಿಗೋಳ ಹೇಗೆ ತಿರುಗುತ್ತಿತ್ತು? ಉತ್ತರ, ಅಗ್ನಿಗೋಳ ಗಿರಗಿರನೆ ಬುಗುರಿಯಂತೆ ತಿರುಗುತ್ತಿತ್ತು. ಏಳನೇ ಪ್ರಶ್ನೆ, ಯುಗ ಯುಗವನ್ನು ಒಂದೊಂದೇ ಬೊಗಸೆಯಲ್ಲಿ ಮುಕ್ಕಳಿಸಿದುದು ಯಾವುದು? ಉತ್ತರ, ನಟರಾಜನ ಅಗ್ನಿ ನೃತ್ಯ. ಎಂಟನೇ ಪ್ರಶ್ನೆ, ಇರುವಿನ ಆಳವನ್ನು ಕಡೆದು ಅರಿವನ್ನು ಪಡೆದವರು ಯಾರು? ಉತ್ತರ, ಆರ್ಯಕುಲ ಸಾಧಕರು ಮನು ಮುನಿಗಳು. ಒಂಬತ್ತನೇ ಪ್ರಶ್ನೆ, ಉದ್ಧಾರ ತಂತು ಯಾವುದು? ಉತ್ತರ, ತನ್ನನ್ನು ತಾನೇ ಸೃಷ್ಟಿಸಿ ತನ್ನನ್ನು ತಾನೇ ಕೊಲ್ಲುವುದು ಉದ್ಧಾರ ತಂತು. ಹತ್ತನೇ ಪ್ರಶ್ನೆ, ಇಲ್ಲಿ ನಾನು ಎಂದರೆ ಯಾರು? ಉತ್ತರ, ನಾನು ಎಂದರೆ ವಿಶ್ವ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ GS Shivarudrappa ಅವರು ಬರೆದಂತಹ ಹುಟ್ಟಿದ ಹಬ್ಬ ಅನ್ನುವಂತಹ ಕವನದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ನಾನು ಉಡುಪಿ ಜಿಲ್ಲೆಯ Vasanthi Ambalpady. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಹಾಗೆ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಕೊಡಿ. ಮುಂದೆ ಇನ್ನೊಂದು ಹೊಸ ಒಂದು ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.